ಪ್ಯೂರ್ ಕೋಕೋನಟ್ ಆಯಿಲ್ ಇದು, ಮತ್ತೆ ಕೋಲ್ಡ್ ಪ್ರೆಸ್ ಆಯಿಲ್. ನನಗೆ ಗೊತ್ತಿರೋ ಪ್ರಕಾರ ಇಷ್ಟು ಹೆಲ್ದಿ ಆಗಿರೋ ಚಿಪ್ಸ್ ನಿಮ್ಗೆ ಬೇರೆ ಎಲ್ಲೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ.
ಆ್ಯಂಡ್ ಯೂಸ್ ಮಾಡಿರೋ ಬಾಳೆಕಾಯಿ ಕೂಡ ತುಂಬ ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂಥದ್ದು.
ಹ್ಮ್ ಓಕೆ, ಹೆಲ್ದಿಯಾಗಿ ಮಾಡುವಂಥ ಚಿಪ್ಸ್ಗಳನ್ನೇ ತಿನ್ನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಇದು ಖಾರಕ್ಕೋಸ್ಕರ ಜೀರಿಗೆ ಮೆಣಸನ್ನ ಯೂಸ್ ಮಾಡ್ತೀವಿ ನಾವು, ಬೇರೆ ಮೆಣಸನ್ನು ಕೂಡ ಯೂಸ್ ಮಾಡಲ್ಲ.
ಹರಕಲು ಮುರುಕಲು ತಿಂಡಿಗಳನ್ನ ತಿನ್ನುವರಾಗಿದ್ದರೆ ಅದನ್ನೆಲ್ಲ ಬಿಟ್ಬಿಟ್ಟು ಈ ರೀತಿ ಚಿಪ್ಸ್ಗಳನ್ನು ಒಮ್ಮೆ ಟ್ರೈ ಮಾಡಿ. ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು heggadde Studio. ವೀಕ್ಷಕರೇ, ನಾವು ಕಳೆದ ಬಾರಿ ಡಾಕ್ಟರ್ಸ್ ಎಪಿಸೋಡ್ಗಳನ್ನು ಮಾಡುವಾಗ ನಾವು ಏನು ಹೆಲ್ದಿ ಆಗಿರೋದನ್ನು ತಿನ್ನಬೇಕು ಅನ್ನೋದ್ರ ಬಗ್ಗೆ ಒಂದು ಸ್ಥೂಲವಾಗಿ ಒಂದು ಮಾಹಿತಿಯನ್ನು ಕೊಟ್ಟಿದ್ವಿ. ಈಗ ಸಿಟಿಗಳಲ್ಲಿರುವಂಥ ನಾವುಗಳು ಸಂಜೆ ಆದರೆ, ಮಧ್ಯಾಹ್ನ ಆದರೆ, ರಾತ್ರಿ ಆದರೆ ಚಿಪ್ಸ್ಗಳು ಅದು ಇದು ಏನೇನೋ ತಿಂತಾ ಇರ್ತೀವಿ. ಆದರೆ ಈ ಚಿಪ್ಸ್ ಅನ್ನುವಂಥ ಒಂದು ಸಣ್ಣ ಥಿಂಗ್ ಇದೆಯಲ್ಲ, ಇದು ಈಗ ನಿಮ್ಗೆ ಐದು ರೂಪಾಯಿ ಪ್ಯಾಕೆಟಲ್ಲೂ ಸಿಗ್ಬೋದು. ಅದಕ್ಕೆ ನೀವು ಅದನ್ನು ತಿಂದಾಗ ನಾಲ್ಗೆಗೆ ಸಿಕ್ಕಾಪಟ್ಟೆ ರುಚಿ ಅಂತ ಅನಿಸುತ್ತೆ. ಕೆಲವೊಂದು ದೊಡ್ಡ ದೊಡ್ಡ ಕಂಪನಿಯ ಬ್ರ್ಯಾಂಡ್ಗಳ ಚಿಪ್ಸ್ಗಳನ್ನು ತಿಂದಾಗ ನಿಮ್ಗೆ ಸಿಕ್ಕಾಪಟ್ಟೆ ರುಚಿ ಅಂತ ಅನಿಸುತ್ತೆ. ಅದು ಕಾರಣ ಏನಪ್ಪ ಅಂತ ಹೇಳಿದ್ರೆ, ನಾಲಿಗೆಗೆ ರುಚಿ ಆಗಬೇಕು ಅಂತಾನೆ ಒಂದಿಷ್ಟು ಕೆಮಿಕಲ್ಗಳನ್ನು ಯೂಸ್ ಮಾಡಿರ್ತಾರೆ. ಅದು ಟೇಸ್ಟಿಂಗ್ ಪೌಡರ್ ಆಗಿರ್ಬೋದು, ಎನಿಥಿಂಗ್ ಏನು ಬೇಕಾದರೂ ಆಗಿರ್ಬೋದು. ಹಾಗಾಗಿ ಅದು ಇಲ್ಲದೆ, ಅಂದರೆ ಯಾವುದೇ ಕೆಮಿಕಲ್ ಇಲ್ಲದೆ ಹೆಲ್ದಿಯಾಗಿ ನಮಗೊಂದು ಚಿಪ್ಸ್ ಸಿಗೋದಾದರೆ ಎಲ್ಲಿ ಸಿಗುತ್ತೆ ಅಂತ ಸುಮಾರು ಜನ ಕೇಳಿದ್ರು. ಹಾಗಾಗಿ ನಿಮಗೆ ಹೆಗ್ಗದ್ದೆ ಆಯುರ್ ಕಲ್ಚರಲ್ ಸಿಗುತ್ತೆ, ಅದರ ಪ್ರೋಸೆಸ್ ಹೆಂಗಿರುತ್ತೆ ಅಂತ ತೋರಿಸೋದೇ ಇವತ್ತಿನ ಒಂದು ವಿಡಿಯೋ. ಈಗ ಬಾಳೆಕಾಯಿ ಚಿಪ್ಸನ್ನು ನಿಮಗೆ ಮಾಡಿ ತೋರಿಸ್ತೀವಿ ನೋಡಿ. ಇದು ಗಾಣ. ಸೊ ನಿಮಗೆ ಆಲ್ರೆಡಿ ನಮ್ಮ ಒಂದು ವಾಹಿನಿಯಲ್ಲೇ ನಾವು ತೋರಿಸಿದ್ವಿ ತೆಂಗಿನ ಎಣ್ಣೆ ಅದರ ಉಪಯೋಗ ಏನು ಅಂತ. ಸೊ ಇದು ತೆಂಗಿನ ಎಣ್ಣೆ, ಈಗ ಸದ್ಯದಲ್ಲಿ ಈ ಗಾಣದಿಂದನೇ ತೆಗೆದಿರುವಂಥ ಎಣ್ಣೆ ಇಲ್ಲಿದೆ ನೋಡಿ. ಈ ಎಣ್ಣೆಯನ್ನೇ ಬಳಸಿ, ಅಂದರೆ ಯಾವುದೇ ಕೆಮಿಕಲ್ ಆಗಿರೋದಿಲ್ಲ, ಇರೋದು ಇಲ್ಲ, ಫ್ರೆಶ್ ಎಣ್ಣೆಯಿಂದ ಈಗ ನಾವಿಲ್ಲಿ ಚಿಪ್ಸನ್ನು ರೆಡಿ ಮಾಡ್ತೀವಿ. ಹಾಕಿ ಚಿಪ್ಸ್ ಹೆಂಗೆ ರೆಡಿ ಆಗುತ್ತೆ, ಒಂದು ಸಲ ಬಳಕೆ ಮಾಡಿರುವಂಥ ಎಣ್ಣೆಯನ್ನು ಮತ್ತೆ ನಾವು ಕರಿಯೋದಕ್ಕೆ ಯೂಸ್ ಮಾಡೋದಿಲ್ಲ. ಇದು ಕಬ್ಬಿಣ, ಇದು ನೋಡಿ. ಈಗ ಅವರು ಎಣ್ಣೆಯನ್ನು ಹಾಕಿದ್ರು, ಚಿಪ್ಸ್ ಮಾಡ್ತೀವಿ. ಈ ಚಿಪ್ಸ್ ಏನಾದರೂ ನಿಮಗೆ ಬೇಕು ಅಂದರೂ ಕೂಡ ನೀವು ಆರ್ಡ್ರನ್ನು ಕೊಡ್ಬೋದು. ಆನ್ಲೈನಲ್ಲೇ ಆರ್ಡ್ರ್ ಕೊಟ್ಟರೆ ನಿಮಗೆ ನಿಮ್ಮ ಮನೆ ಬಾಗಿಲಿಗೆ ಬರುತ್ತೆ. ಇಲ್ಲಿ ಕಾಂಟ್ಯಾಕ್ಟ್ ನಂಬರ್ ಇರುತ್ತಲ್ಲ, ಆ ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. ಸೊ ನಾನು ಸುಮಾರು ಜನರಿಗೆ ಹೇಳೋದು, ನೀವು ಅಂಗಡಿಯಲ್ಲಿ ಏನೇನು ಚಿಪ್ಸ್ಗಳು ಸಿಗುತ್ತೆ, ಕೆಮಿಕಲ್ ಫುಡ್ಗಳು ಸಿಗುತ್ತೆ, ಅದನ್ನು ದಯವಿಟ್ಟು ಬಿಟ್ಬಿಡಿ. ಈ ಥರ ಒನ್ ಟೈಮ್ ಯೂಸ್ ಮಾಡಿರುವಂಥ, ಈಗ ಒಂದೇ ಸಲ ಇದರಲ್ಲಿ ಏನಾದರೂ ಹುರಿದ್ವಿ ಅಂತಿದ್ರೆ ಅದು ಮತ್ತೊಮ್ಮೆ ಆ ಎಣ್ಣೆಯನ್ನು ಉಪಯೋಗ ಮಾಡೋದಿಲ್ಲ. ಅದರಲ್ಲೂ ಕೂಡ ಪ್ಯೂರ್ ಕೋಕೋನಟ್ ಆಯಿಲ್ ಇದು. ಸೊ ಈ ಚಿಪ್ಸನ್ನು ನಿಮಗೆ ಬೇಕು ಅಂದರೆ ಇವರುಗಳು ನಿಮ್ಮ ಮನೆ ಬಾಗಿಲಿಗೆ ತಲುಪಿಸ್ತಾರೆ. ಈಗ ಆಲ್ರೆಡಿ ನಮ್ಮ ಹತ್ರ ಕೆಲವೊಂದು ಚಿಪ್ಸ್ಗಳಿತ್ತು, ಅದನ್ನು ನಾವು ಆಲ್ರೆಡಿ ತೋರಿಸಿದ್ದೀವಿ. ಹೆಂಗೆ ಎಲ್ಲೆಲ್ಲಿಂದೆಲ್ಲ ತರ ತರಿಸ್ಕೊಂತ ಇದ್ದಾರೆ?
ಎಲ್ಲ ತುಂಬಾ ಕಡೆ ಆಲ್ ಓವರ್ Karnataka, Karnataka ಬಿಟ್ಟು ಕೂಡ ತರ್ಸ್ಕೊಂತಿದ್ದಾರೆ, ಅದರ್ ಸ್ಟೇಟ್ಗಳಿಂದ ಕೂಡ.
ಹ್ಮ್ ಓಕೆ ಓಕೆ
ಆ್ಯಂಡ್ ಅವರು ತಗೊಂಡ್ರ ಮೇಲೆ ರಿಸಲ್ಟ್ ಹೇಗಿದೆ ಅಂದ್ರೆ ತುಂಬಾ ಪ್ಯೂರ್ ಇದೆ ಅಂತಾನೆ ಹೇಳ್ತಿದ್ದಾರೆ. ಅಂದ್ರೆ ಟೇಸ್ಟ್ ಎಲ್ಲ ಗೊತ್ತಾಗುತ್ತೆ.
ಹ್ಮ್ ಹ್ಮ್ ಒಂದು ಸಲ ತಿಂದ್ರೇನೆ ಗೊತ್ತಾಗುತ್ತೆ.
ಹೌದು.
ಒನ್ ಟೈಮ್ ಅದನ್ನ ತಿಂದ್ರೆ ಅದ್ರ ಟೇಸ್ಟ್ ಇರ್ಬಹುದು, ಮತ್ತೆ ಅದು ಬಾಯಲ್ಲಿ ಅದು ಕಟಿಂಗ್ ಆಗುತ್ತಲ್ಲ, ನಮ್ಮ ಹಲ್ ಮುಖಾಂತರ ಬಾಯಲ್ಲಿ ಕಟ್ಟಾದಾಗ್ಲೇ ವಾವ್ ಇದು ಎಷ್ಟು ಒಳ್ಳೆ ಕ್ವಾಲಿಟಿ ಇದೆ ಅಂತ ಅನ್ಸುತ್ತೆ.
ಹಾ ಹೌದು.
ಸರ್ ಮಾಡಿ ಇದರ ಪ್ರೊಸೆಸ್ ಅಂತ ತೋರ್ಸೋಣ. ನೋಡಿ, ಬೇಕರಿ ಇದ್ರಗಳಲ್ಲೆಲ್ಲ ನಾವು ನೋಡಿರ್ತೀವಿ ಈ ತರ ಮಾಡ್ತಾ ಇರ್ತಾರೆ, ಆದ್ರೆ ಅಲ್ಲಿ ಎಣ್ಣೆಗಳನ್ನ ತುಂಬಾ ಕೆಟ್ಟದಾಗಿ ಯೂಸ್ ಮಾಡಿರ್ತಾರೆ. ಇದು ಪ್ಯೂರ್ ಕೋಕೋನಟ್ ಆಯಿಲ್ ಇದು, ಮತ್ತೆ ಕೋಲ್ಡ್ ಪ್ರೆಸ್ ಆಯಿಲ್. ಇದು ಯಾಕೆ ನೊರೆ ಬರುತ್ತೆ?
ಆ, ಇದು ನೊರೆ ಯಾಕೆ ಬರುತ್ತೆ ಅಂತ ಹೇಳಿದ್ರೆ, ಇದು ಕೋಲ್ಡ್ ಪ್ರೆಸ್ ಆಯಿಲ್ ನಾನು ಯೂಸ್ ಮಾಡ್ತಾ ಇದೀವಿ, ಸೊ ನೊರೆ ಬರ್ತುತ್ತೆ.
ಹ್ಮ್ ಹ್ಮ್
ಬಟ್ ನೀವೆಲ್ಲಾದ್ರೂ ಹೀಟ್ ಹೀಟ್ ಇರೋ ಆಯಿಲ್ ನಾವು ಯೂಸ್ ಮಾಡಿದ್ರೆ ಯಾವುದೇ ರೀತಿ ನೊರೆ ಬರಲ್ಲ.
ಹಾ ಹ್ಮ್ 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 ಹಾ ಹಾ ಓಕೆ ಓಕೆ
ಬಟ್ ಇದು ಕೋಲ್ಡ್ ಇರೋದ್ರಿಂದ ನೊರೆ ಬಂದೇ ಬರುತ್ತೆ, ಯಾವುದೇ ರೀತಿ ಪ್ರಾಬ್ಲಮ್ ಇರಲ್ಲ. ಆ್ಯಂಡ್ ತುಂಬ ಚೆನ್ನಾಗಿ ಕೂಡ ಆಗುತ್ತೆ ಕೋಲ್ಡ್ ಪ್ರೆಸ್ ಆಯಿಲಲ್ಲಿ.
ಹ್ಮ್ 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 ಇದು ಎಷ್ಟು ಬೇಕಾದ್ರೂ ಸಿಗುತ್ತಲ್ವಾ ಕೊಡೋದಕ್ಕೆ?
ಹೌದು, ಎಷ್ಟು ಬೇಕಾದ್ರೂ ಸಿಗುತ್ತೆ.
ಹಾ, ಬಟ್ ಮಾಡಿನೇ ಕೊಡೋದು. ಹಾ ಹಾ ನೋಡಿ ವೀಕ್ಷಕರೇ, ಇದೆಲ್ಲ ಬೇಕು ಅಂದ್ರೆ ಈಗ ರೆಡಿ ಮಾಡಿ ಇಟ್ಟಿರೋದಿಲ್ಲ, ನೀವು ಆರ್ಡರ್ ಕೊಟ್ಟ ಮೇಲೆ ರೆಡಿ ಮಾಡಿ ಕೊಡುವಂಥದ್ದು.
ಹೌದು, ಮಾಡಿನೇ ಕೊಡೋದು.
ನೋಡಿ ಎಷ್ಟು ಚೆನ್ನಾಗಿ ಕುದೀತಿದೆ ಕಬ್ಬಿಣ ತವ ಇದು.
ಆ್ಯಂಡ್ ಯೂಸ್ ಮಾಡಿರೋ ಬಾಳೆಕಾಯಿ ಕೂಡ ತುಂಬ ಆರ್ಗ್ಯಾನಿಕ್ ಆಗಿ ಬೆಳೆದಿರುವಂಥದ್ದು.
ಹ್ಮ್ ಓಕೆ ಓಕೆ ಹೌದು, ಬಾಳೆಕಾಯಿಯು ಕೂಡ ಆರ್ಗ್ಯಾನಿಕ್ ಆಗಿರ್ಬೇಕಲ್ಲ, ಇಲ್ಲ ಅಂದ್ರೆ ಅದು ಕೂಡ ಸಮಸ್ಯೆ ಆಗುತ್ತೆ.
ಹೌದು
ನನಗನ್ಸೋ ಮಟ್ಟಿಗೆ ಅಂದ್ರೆ ನಾನು ಕೂಡ ಕಾರಿನಲ್ಲಾಗ್ಲಿ ಅಥವಾ ಈಗ ದೂರ ಟ್ರಾವೆಲ್ ಮಾಡೋದಾಗ್ಲಿ ಅಥವಾ ಮನೆಯಲ್ಲಿ ತಿನ್ನೋದಕ್ಕೆ ಇದೇ ಚಿಪ್ಸ್ ಅನ್ನ ತಗೊಂಡು ಹೋಗ್ತೀನಿ, ಮತ್ತೆ ಇಟ್ಕೊಳ್ಳೋದು ಕೂಡ.
ಹೌದು.
ಹೆಂಗಿರುತ್ತೆ ಇದು ಅಂತ ಹೇಳಿದ್ರೆ ಆ ತಿನ್ನುವಂತ ಆ ಮಜಾನೇ ಬೇರೆ ಅಂತ ಹೇಳ್ಬೋದು. ಕೆಲವೊಬ್ರು ಈ ಟಿವಿ ನೋಡ್ತಾ ಒಂದಿಷ್ಟು ಚಿಪ್ಸ್ಗಳನ್ನೆಲ್ಲ ಇಟ್ಕೊಂಡು ಏನೇನೋ ತಿಂತಿರ್ತಾರೆ. ಅದನ್ನೆಲ್ಲ ಬಿಟ್ಟು ದಯವಿಟ್ಟು ಮನೆಯಲ್ಲಿ ಈ ತರ ಚಿಪ್ಸ್ಗಳನ್ನ, ಇಷ್ಟು ಹೆಲ್ದಿಯಾಗಿ ಮಾಡುವಂತ ಚಿಪ್ಸ್ಗಳನ್ನೇ ತಿನ್ನಿ ಅಂತ ಹೇಳೋಕೆ ಇಷ್ಟಪಡ್ತೀನಿ.
ಇದಕ್ಕೆ ನೋಡಿ, ಮಸಾಲಕ್ಕೆ ಶೇಂಗಾ ಬೀಜ ಹುರಿದಿರೋದಿದು, ಇದನ್ನ ಯೂಸ್ ಮಾಡ್ತಾ ಇದ್ದೀವಿ ಮಸಾಲಕ್ಕೋಸ್ಕರ.
ಇದು ಹುರ್ಗಡ್ಲೆನಾ?
ಹ್ಮ್ ಇದು ಹುರ್ಗಡ್ಲೆ, ಗರಂ ಮಸಾಲೆ ಸ್ವಲ್ಪ. ನೋಡಿ, ಇದಕ್ಕೆ ನಾವು ಸೈಂಧವ ಲವಣ ಉಪ್ಪನ್ನೇ ಹಾಕ್ತಾ ಇದ್ದೀವಿ. ನಾವು ಬೇರೆ ಉಪ್ಪನ್ನ ಯಾವುದನ್ನು ಕೂಡ ಯೂಸ್ ಮಾಡಲ್ಲ. ಸ್ವಲ್ಪ ಕಾಳು ಮೆಣಸು ಕೂಡ ಹಾಕ್ತೀವಿ. ಇದು ಖಾರಕ್ಕೋಸ್ಕರ ಜೀರಿಗೆ ಮೆಣಸನ್ನ ಯೂಸ್ ಮಾಡ್ತೀವಿ ನಾವು, ಬೇರೆ ಮೆಣಸನ್ನು ಕೂಡ ಯೂಸ್ ಮಾಡಲ್ಲ.
ಸೊ ಇದೆಲ್ಲ ಮಿಕ್ಸ್ ಆಗುತ್ತೆ. ಈಗ ಮಿಕ್ಸ್ ಆದ ನಂತರ ಅಲ್ಲಿ ಏನು ಚಿಪ್ಸನ್ನು ಅವರು ಹುರಿತಿರ್ತಾರೆ ಅದ್ರ ಮೇಲ್ಗಡೆ ಇದನ್ನ ಸಿಂಪಡಿಸ್ತೀವಿ. ನನಗೆ ಗೊತ್ತಿರೋ ಪ್ರಕಾರ ಈ ರೀತಿ ಒಂದು ಚಿಪ್ಸನ್ನು ರೆಡಿ ಮಾಡೋದಾಗ್ಲಿ ಅಥವಾ ಇಷ್ಟು ಹೆಲ್ದಿ ಆಗಿರೋ ಚಿಪ್ಸ್ ನಿಮ್ಗೆ ಬೇರೆ ಎಲ್ಲೂ ಸಿಗೋದಕ್ಕೆ ಸಾಧ್ಯನೇ ಇಲ್ಲ. ನೋಡಿ, ಈ ರೀತಿ ಚಿಪ್ಸ್ಗೆ ಅದನ್ನ ಸಿಂಪಡಿಸೋದು, then ಅದನ್ನ ನೀಟಾಗಿ ಎಲ್ಲ ಕಡೆ ತಾಗುವ ಹಾಗೆ ಅಲ್ಲಾಡಿಸ್ಬೇಕು. ಸೊ ಇದು ನಮ್ಮಲ್ಲಿ ಸಿಗುವಂಥ ಬಾಳೆಕಾಯಿ ಚಿಪ್ಸ್ನ ವಿಶೇಷತೆ. ಒಂದ್ಸಲ ಇದನ್ನ ಟೇಸ್ಟ್ ಮಾಡಿದ್ರಿ ಅಂತ ಹೇಳಿದ್ರೆ ಮತ್ತೆ ನೀವು ಮುಂದೆ ಬಿಡೋ ಚಾನ್ಸೇ ಇಲ್ಲ. ನಾನಂತೂ ಕಂಟಿನ್ಯೂ ತಿಂತೀನಿ, ಆದ್ರೆ ಬೇರೆ ಅಂಗಡಿಗಳೆಲ್ಲ ಸಿಗುವಂಥ ಚಿಪ್ಸನ್ನು ನಾನು ತಿನ್ನೋದಿಲ್ಲ, ಇದನ್ನೇ ಜಾಸ್ತಿ ತಿನ್ನೋದು. ಇದು ಒಂಥರ ಹೆಲ್ದಿ, ಇದು ತುಂಬ ಹೆಲ್ದಿ ಅಂತ ಹೇಳ್ಬೋದು. ಆ್ಯಂಡ್ ನೀವು ಏನಾದರೂ ತುಂಬ ಚಿಪ್ಸ್ಗಳನ್ನು ತಿನ್ನೋದು, ಹರಕಲು ಮುರುಕಲು ತಿಂಡಿಗಳನ್ನ ತಿನ್ನೋರಾಗಿದ್ದರೆ ಅದನ್ನೆಲ್ಲ ಬಿಟ್ಬಿಟ್ಟು ಈ ರೀತಿ ಚಿಪ್ಸ್ಗಳನ್ನು ಒಮ್ಮೆ ಟ್ರೈ ಮಾಡಿ. ಕೇವಲ ಚಿಪ್ಸ್ ಮಾತ್ರ ಅಲ್ಲ, ನಿಮಗೆ ಶೇಂಗಾ ಬೀಜಗಳು ಬೇಕಾಗಿದ್ರೆ ಆರ್ಗ್ಯಾನಿಕ್ ನಟ್ಸ್ಗಳು ನಮ್ಮ ಹತ್ರ ಇರುತ್ತೆ, ಅದು ಬೇಕಾದರೂ ನೀವು ಆರ್ಡ್ರನ್ನು ಮಾಡ್ಬೋದು. ಈಗ ನೋಡಿ, ನಾನು ಆಗಲೇ ಹೇಳಿದೆ, ಒಂದು ಸಲ ಬಳಕೆ ಮಾಡಿರುವಂಥ ಎಣ್ಣೆಯನ್ನು ಮತ್ತೆ ಯೂಸ್ ಮಾಡೋದಿಲ್ಲ. ಒಂದು ಸಲ ಮಾತ್ರ ಈ ಚಿಪ್ಸಿಗೆ ಮಾತ್ರ ಯೂಸ್ ಮಾಡ್ತೀವಿ, ಅದರಲ್ಲೂ ಪ್ಯೂರ್ ಕೋಕೋನಟ್ ಆಯಿಲನ್ನೇ ಯೂಸ್ ಮಾಡ್ತೀವಿ ಅಂತ. ಕೆಲವೊಬ್ರು ಕೇಳ್ಬೋದು, ಆ ಎಣ್ಣೆನ ಏನು ಮಾಡ್ತೀರಿ ಸರ್ ನೀವು ಹಾಗಾದ್ರೆ ಅಂತ. ಆ ಎಣ್ಣೆಯನ್ನು, ಈ ಬಳಕೆ ಮಾಡಿರುವ ಎಣ್ಣೆ ಇದೆಯಲ್ಲ, ಅದನ್ನು ಬಿಸಾಕೋದಲ್ಲ, ಬದಲಾಗಿ ಸೋಪ್ ಮಾಡೋದಕ್ಕೆ ಹೋಗುತ್ತದು. ಸೋಪ್ ಮಾಡೋದಕ್ಕೆ ಅದನ್ನು ನಾವು ಯೂಸ್ ಮಾಡ್ತೀವಿ. ಅದರಲ್ಲೂ ಕೇಳ್ಬೋದು ಕೆಲವೊಬ್ರು, ಯಾವ ಸೋಪು ಸರ್ ಅಂತ. ಅದು ಬಟ್ಟೆ ಒಗೆಯುವಂಥ ಸೋಪ್ಗಳಿರುತ್ತಲ್ಲ, ಆ ಬಟ್ಟೆ ಒಗೆಯುವಂಥ ಸೋಪ್ಗಳಿಗೆ ಈ ಎಣ್ಣೆ ಯೂಸ್ ಮಾಡ್ತೀವಿ.